ನಿಮಗೆ ಇನ್ನೂ ಆಗ್ತಾನೇ ಇದೆ.
ಹಾಂ.
ಈಗ ತಕ್ಷಣಕ್ಕೆ ಬೇರೆ ಯಾವುದು?
ಹಾಂ, ತೊಗೊಂಡಿರ್ತೀವಿ ಸರ್.
ಇದನ್ನು ತೊಗೊಂಡಿರ್ತೀನಿ ಬಿಡಿ,
ಹಾಂ.
ಯಾವ್ದು?
ದೀಪಾವಳಿಗೆ ತೊಗೊಂಡಿರ್ತೀನಿ.
ಹಾಂ, ಈಗ ಯಾವುದು ಯಾವುದು ಹೇಳ?
ಸರ್, ಅದೇ ಈಗ ದೀಪಾವಳಿಗೆ KSRTCಯಿಂದ 2500 ಬಸ್ಸಸ್ ಬಿಟ್ಟಿದ್ದಾರೆ ಸರ್.
ಹಾಂ ಹಾಂ,
ಆದರೆ ಪ್ರೈವೇಟ್ ಬಸ್ನವರು 4000, 3000, 3500 ಮಾಡಿದ್ದಾರೆ. ಪ್ರತಿ ಸರಿ ಹಬ್ಬ ಬಂದಾಗಲೂ ಇದೇ ಆಗುತ್ತೆ. ಏನು ಕ್ರಮ ಆಗ್ತಾ ಇದೆ ಜನರಿಗೆ? ಇದರಿಂದ ಹೊರೆ ಆಗ್ತಾ ಇದೆ ಅದ್ರ ಬಗ್ಗೆ ಸರ್.
ఓడిస్తారు, ఏడుస్తారు, మిస్ ఇస్తానండి అంటారు. ఆ లెవెల్ అంటారు. కామన్ సెన్స్ అయితే ఫోన్లో.
ಓಕೆನಾ ಸರ್? ಸರ್, ಹೇಳಿ ಸರ್, ಪ್ರೈವೇಟ್ ಬಸ್ಸಸ್ಗಳ ಮೇಲೆ ಏನು ಆ್ಯಕ್ಷನ್ ಆಗ್ತಾ ಇದೆ? ಜೊತೆಗೆ
ಅಲ್ಲಿ ಯಾರು ಮಾತಾಡ್ಬಾರ್ದು ಅಲ್ಲಿ ಸರ್, ಮಾತಾಡಬೇಡ ಅಂತ ಹೇಳಪ್ಪ.
ಜನರಿಗೆ ಹೆಲ್ಪ್ ಆಗುವಂಥ ದೃಷ್ಟಿಯಲ್ಲಿ KSRTCಯಿಂದ 2500 ಬಸ್ಸಸ್ ಬಿಟ್ಟಿದ್ದೀರಾ ಸರ್. ಆದರೆ ಇನ್ನೊಂದು ಕಡೆ ಪ್ರೈವೇಟ್ ಬಸ್ನವರು ಸರ್ 3000, 4000 ಒಂದೊಂದು ಟಿಕೆಟಿಗೆ ಮಾಡ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಹಬ್ಬಗಳ ಸಂದರ್ಭದಲ್ಲಿ, ಮೊನ್ನೆ ದಸರಾ ಆಯಿತು, ಈಗ ದೀಪಾವಳಿ ಬರ್ತಾ ಇದೆ. ಅದೇ ರೀತಿ ಹೊಸ ವರ್ಷದ ಸಂದರ್ಭದಲ್ಲಿ, ಮತ್ತು ಕ್ರಿಸ್ಮಸ್ ರಜೆ ಬಂದಂಥ ಸಂದರ್ಭದಲ್ಲಿ, ಮತ್ತು ಯುಗಾದಿ ಹಬ್ಬ ಆಗೋಂಥ ಸಂದರ್ಭದಲ್ಲಿ ಸಹಜವಾಗಿ ನಗರದಲ್ಲಿರ್ತಕ್ಕಂಥವ್ರು ಅವರವರ ಊರುಗಳಿಗೆ ಹೋಗ್ತಾರೆ, ಅಥವಾ ನಮ್ಮ ರಾಜ್ಯದಲ್ಲಿರ್ತಕ್ಕಂಥವ್ರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಈ ಪ್ರೈವೇಟ್ ಆಪ್ರೇಟರ್ಸು ಅವರೆಲ್ಲ ಕೂಡ ಬಹುತೇಕ ಆಲ್ ಇಂಡಿಯಾ ಪರ್ಮಿಟ್ ತೊಗೊಂಡಿರ್ತಾರೆ. ಆಲ್ ಇಂಡಿಯಾ ಪರ್ಮಿಟ್ ತೊಗೊಂಡು ಕಾಂಟ್ರಾಕ್ಟ್ ಕರೆ ಥರ ಅವರು ಓಡಿಸ್ತಾ ಇರ್ತಾರೆ. ಅವರು 2 ಪಟ್ಟು, 3 ಪಟ್ಟು, 4 ಪಟ್ಟು ಚಾರ್ಜ್ ಮಾಡ್ತಾರೆ, ಚಾರ್ಜ್ ಜಾಸ್ತಿ ಮಾಡ್ತಾರೆ. ಅದನ್ನು ಅನೇಕ ಬಾರಿ ನಮ್ಮಲ್ಲಿ ನಮ್ಮ RTOದವರು ಅವ್ರ ಮೇಲೆ ಬೇಕಾದಷ್ಟು ಕೇಸಸ್ಸು ಹಾಕಿದ್ದಾರೆ, ಫೈನು ಹಾಕಿದ್ದಾರೆ. ಅದನ್ನು ಅವರು ಬಸಸ್ ತೊಗೊಂಡಿರ್ತಾರೆ, ಮತ್ತು ಅವರು ಕೂಡ ಜೀವನ ನಡೀಬೇಕು. ಮತ್ತು ಅದೇ ರೀತಿ ಆ ಬಸಸ್ ಮೇಲೇ ಅನೇಕ ಕುಟುಂಬಗಳು ಡಿಪೆಂಡ್ ಆಗಿರುತ್ತೆ. ಆ ಥರ ಡಿಪೆಂಡ್ ಆಗಿರುತ್ತೆ, ಅವರು ಜೀವನ ನಡೆಸಬೇಕು. ಮತ್ತು ಅವರು ಸಾಲ ಕೂಡ ತಗೊಂಡು ಈ ಬಸ್ಸುಗಳು ನಡೆಸ್ತಾ ಇದ್ದಾರೆ ಅಂದರೆ ಜನಕ್ಕೆ ತೊಂದರೆ ಕೊಡಬೇಕು ಅಂತಲ್ಲ. ಅಂದರೆ ಬಸ್ಸುಗಳ ದರಗಳನ್ನು ಏಕಾಏಕಿ 2 ಪಟ್ಟು 3 ಪಟ್ಟು ಏರಿಸೋದು ಅಂಥದ್ದು ತಪ್ಪು. ಮತ್ತು ಇದಕ್ಕೆ ಒಂದು ವಿಶೇಷವಾದ ಕಾನೂನು ಕೂಡ ತರಬೇಕಾಗುತ್ತೆ. ಯಾಕಂದರೆ ಆಲ್ ಇಂಡಿಯಾ ಪರ್ಮಿಟ್ಸು ಬಸ್ಸಸ್ಸು ನಮ್ಮ ಕಂಟ್ರೋಲ್ ಬರೋದಿಲ್ಲ.
Okay sir.
ಉಳಿದಾಗೆ ನಮ್ಮ ರಾಜ್ಯದಲ್ಲಿರ್ತಂಥ ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ಸಸ್ಸು ನಮ್ಮ ವ್ಯಾಪ್ತಿಗೆ ಬರುತ್ತೆ. ಮತ್ತು
ಕಾರ್ಯಾಚರಣೆ ಮಾಡ್ತೀರಾ ಹೇಗೆ ಸರ್?
ಎರಡನೇದಾಗಿ ಯಾವುದಮ್ಮ
ಕಾರ್ಯಾಚರಣೆ ಮಾಡ್ತೀರಾ ಸರ್? ಪ್ರತಿ ಸರಿ ಇದಾದಾಗಲೂ ಕೂಡ ಹೆಚ್ಚು ದರ ಹಾಕೋಬೇಡ ಕಾರ್ಯಾಚರಣೆ ಸರ್.
ಮಾಡ್ತಾರೆ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ, ನಾವು ಒಂದು 2 ವರ್ಷದಿಂದ ಈಚೆಗೆ ನಮ್ಮ KSRTC ವತಿಯಿಂದ ಯುಗಾದಿ, ದೀಪಾವಳಿ ಅಥವಾ ಕ್ರಿಸ್ಮಸ್ ರಜೆಗಳ ಸಂದರ್ಭದಲ್ಲಿ, ದಸರಾ ಹಬ್ಬದ ಸಂದರ್ಭದಲ್ಲಿ, ಮತ್ತು ಸಾಲು ಸಾಲು ರಜೆ ಬರುತ್ತಲ್ಲ, ಆ ಸಂದರ್ಭದಲ್ಲಿ ಹೆಚ್ಚು ಬಸ್ಸುಗಳನ್ನು ನಾವೇ ಹಾಕ್ತಾಯಿದ್ದೀವಿ.
ಹ್ಞೂ.
ಉದಾಹರಣೆಗೆ ಮೊನ್ನೆ ದಸರಾ ಸಂದರ್ಭದಲ್ಲಿ 2003 ಬಸ್ಸುಗಳನ್ನು ಹೆಚ್ಚುವರಿಯಾಗಿ ನಾವು ಹಾಕಿದ್ರಿಂದ ಪ್ರೈವೇಟವರು ಕೂಡ ನಮ್ಮ ಕಾಂಪಿಟೇಷನ್ ಜಾಸ್ತಿ ಇದ್ದಿದ್ದರಿಂದ ಅವರು ಕೂಡ ಜಾಸ್ತಿ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಸ್ವಲ್ಪ ಕಂಟ್ರೋಲು ಸಿಗುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅವರು ಬಸ್ಸಸ್ ಕೊಡಿಸ್ಲಿ, ನಾವು ಬೇಡ ಹೇಳೋದಿಲ್ಲ. ಆದರೆ ಈ ಹಬ್ಬದ ಸಂದರ್ಭದಲ್ಲಿ ದುಬಾರಿ ಮಾಡುವಂಥದ್ದು 2 ಪಟ್ಟು, 3 ಪಟ್ಟು, 4 ಪಟ್ಟು, 4 ಪಟ್ಟಿಲ್ಲ 3 ಪಟ್ಟಂತೂ ಮಾಡಿದ್ದಾರೆ. ಅನೇಕ ದೂರುಗಳು ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡುವಂಥ ಕೆಲಸ ಮಾಡ್ತಾರೆ,
ಓಕೆ, ಕಾರ್ಯಾಚರಣೆ ಮಾಡೋಕ್ಕೆ ಸೂಚನೆ ಕೊಡ್ತೀರಾ ಹೇಗೆ ಸರ್?
ಪ್ರತಿ ಸಲ ಮಾಡ್ತಾರೆ.
ಹಾಂ ಸರ್.
ಇವತ್ತು ಮಧ್ಯಾಹ್ನ ಕಮಿಷನರ್ ಬಂದಿದ್ದರು, ಇವತ್ತು ಹೇಳಿ ಕಳಿಸಿದ್ದೀನಿ ಅವ್ರಿಗೆ.
Okay sir. Sir, ನಿನ್ನೆ BMTC bus accident ಆಯ್ತಲ್ಲ ಸರ್?
ನಾಳೆ ಕೊಡ್ತೀನಮ್ಮ.
ನಾಳೆ sir. Okay sir.
Electric buses ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ನಾಳೆ ಕೊಡ್ತೀನಿ.
ಹೌದು ಸರ್. ಹಾಂ ಸರ್. ಓಕೆ ಹಾಂ ಸರ್.
ಎರಡು ಸಬ್ಜೆಕ್ಟ್ ಕೊಡ್ತೀನಿ ನಾಳೆ ವಿಧಾನಸೌಧದಲ್ಲೇ ಕರಿತೀನಿ, ಮಧ್ಯಾಹ್ನ ಕರಿತೀನಿ.
ಸರ್, ಆಮೇಲೆ ಹ್ಞೂ. Okay sir. BMTC ಬಸ್ಸಿಂದು ಸರ್, ಅಂದರೆ ಈಗ 30 ಕಿಲೋಮೀಟ್ರ್ ವ್ಯಾಪ್ತಿ ಒಂದು ತಿಂಗಳು ಮುಗೀತಾ ಸರ್?
45 ಇಲ್ಲ, ಒಂದು ತಿಂಗಳಾಗಿಲ್ಲ.
ಆಗಿಲ್ಲ ಸರ್.
ಅಬ್ಜೆಕ್ಷನ್ಸ್ ಕಾಲ್ಫರ್ ಮಾಡಿದ್ದೀವಿ.
ಅವ್ರು ನಟರಾಜ್ ಶರ್ಮಾ ಅದೆಲ್ಲ ಹಾಕಿದ್ದಾರಂತೆ ಸರ್, ಪ್ರೈವೇಟ್ ಬಸ್ನವರು.
ಯಾರು ಹಾಕಲಿ, ಅಬ್ಜೆಕ್ಷನ್ಸ್ ಹಾಕ್ತಾರೆ.
ಹಾಂ ಸರ್.
ಅಬ್ಜೆಕ್ಷನ್ಸ್ ಹಾಕಿದ್ರೆ ನಾವು ಅದೇನು ಸಕಾರಣ ಇರಬೇಕಲ್ಲ.
ಹ್ಞೂ.
ಈಗ ಬೆಂಗಳೂರು ಜನತೆಗೆ 140 ಕೋಟಿ ಜನರ ಯೋಗಕ್ಷೇಮ ಮುಖ್ಯ ನಮಗೆ ಅಲ್ವಾ? ಆಮೇಲೆ ಅವರು ಕೂಡ ಬಸ್ ಮಾಲೀಕರು ಅವ್ರಿಗೇನು ರಹದಾರಿ ಕೊಟ್ಟಿರ್ತೀವಿ ನಾವು, ಆ ರಸ್ತೆನಲ್ಲಿ ಅವರೆಲ್ಲ ಓಡಿಸ್ಲಿ ಫಸ್ಟು.
ಹಾಂ ಸರ್.
ಆಮೇಲೆ ಅವ್ರದ್ದು ಏನಾದ್ರು ಗ್ರಿವೆನ್ಸ್ ಇದ್ದರೆ ಅದಕ್ಕೂ ಕೂಡ ಪರಿಹಾರ ಕೊಡೋಣ.
Okay sir. Sir, ಇದೇ 15ರಿಂದ ಮತ್ತೆ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಕೂಡಲಿಕ್ಕೆ ಆರಂಭ ಆಗ್ತಿದೆ ಸರ್.
ಯಾವ್ದಮ್ಮ?
ಫ್ರೀಡಮ್ ಪಾರ್ಕ್ನಲ್ಲಿ ಸರ್, ಮತ್ತೆ ವೇತನ ಹೆಚ್ಚಳ ಆಗಿಲ್ಲ, ಮತ್ತು ಸರ್ಕಾರ ಸುಮ್ಮನೆ ಕುಂತು ಅಂತ.
CM ಅವ್ರ ಮೀಟಿಂಗ್ ಕರೀಬೇಕು.
ಅಲ್ಲ, ಅದಕ್ಕೆ ಅವರೆಲ್ಲ ಅವರೇ ಇವರು ಬೃಹಸ್ಪತಿಗಳು ಅಂದ್ಕೊಂಡಿದ್ದಾರೆ ಸರ್, ಅದಕ್ಕೆ.
ಇರಲಿ ಬಿಡಿ, ಆಯ್ತಮ್ಮ.
ಹಾಂ, ನಾಳೆ ಎಷ್ಟು ಗಂಟೆಗೆ ಸರ್?
12:30.
12:30 ಅಲ್ಲಿ ವಿಧಾನಸೌಧದಲ್ಲ ಅಥವಾ ಇಲ್ಲ?
ಹಾಂ, ಆಮೇಲೆ ಇವರಿಗೆ ಕಳಿಸ್ಬೇಕು ಪ್ರೆಸ್ ಮೀಟ್ಗೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.